ಕೆಲವೊಂದು ಮುದ್ರೆಗಳನ್ನ ಹೇಳ್ಕೊಟ್ಟಿದ್ದೆ ಅರ್ಲಿಯರ್. ಇವಾಗ ಈ ದಿನಂಪ್ರತಿ ನೀವು ಕೂರೋದ್ರಿಂದ ಅದು ಒಂಥರ ನಿಮ್ಗೆ ರೂಢಿಯಾಗಿ ಹೋಗ್ಬಿಟ್ಟಿದೆ, ಕರೆಕ್ಟ್? ಎಷ್ಟೋ ಸಾರಿ ನೀವು ಪ್ರಾರ್ಥನೆ ಮಾಡುವಾಗ ಅದಾಗೆ ಅದು ಬರ್ತಾ ಹೋಗುತ್ತೆ. ಆದ್ರೆ ಕೆಲವೊಂದಿಷ್ಟು ಸಾರಿ ಒಂದೊಂದು ಲೈನ್ನ ಕೇಳಿದಾಗ ಉಚ್ಚಾರಣೆ ತಪ್ಪಾಗ್ಬೋದು ಅಥವಾ ಅದನ್ನ ಹೇಳಕ್ಕೆ ಕಷ್ಟಪಡ್ಬೋದು ನೀವು, ಕರೆಕ್ಟಾ? Yes or no? Okay. ನಾವೀಗ ದಿನಾ ಪ್ರಾರ್ಥನೆ ಮಾಡುವಾಗ ದೀಪ ಪ್ರಜ್ವಲನ ಆದ ಮೇಲೆ ಒಂದು ಸರಸ್ವತಿ ವಂದನವನ್ನ ಮಾಡ್ತೀವಿ. ಯಾವುದದು? ಯಾವುದು? ಯಾಕುಂದೇಂತು ತುಷಾರಹಾರಧವಳ, ಕರೆಕ್ಟ್? ಅರ್ಥ ಗೊತ್ತಾ ನಿಮ್ಗೆ? ಓಕೆ. ಯಾವುದೇ ಪ್ರಾರ್ಥನೆಯನ್ನ ಹೇಳಿದಾಗ ನಮ್ಗೆ ಅದರದ್ದೇ ಆದಂತಹ ಲಾಭಗಳು ಸಿಗ್ತವೆ. ಆದ್ರೆ ಅರ್ಥವನ್ನ ತಿಳ್ಕೊಂಡು ಶುದ್ಧವಾದಂತಹ ಉಚ್ಚಾರಣೆಯೊಂದಿಗೆ ಅದನ್ನ ಹೇಳಿದಾಗ ಬಹಳಷ್ಟು ಲಾಭಗಳು ಸಿಗ್ತವೆ. ಅದ್ರ ಪ್ರಕಾರ ಸರಸ್ವತಿ ವಂದನೆಯ ಅರ್ಥ ಹೇಳ್ತಾ ಹೋದ್ರೆ ಇಲ್ಲಿ ಯಾಕುಂದೇಂದು ತುಷಾರಹಾರಧವಳ ಯಾ ಶುಭ್ರ ವಸ್ತ್ರ ಆವೃತ. ಆವೃತ ಅಂದ್ರೆ ಗೊತ್ತಾ? ಧರಿಸಿದವಳು ಅಂತ. ಅಂದ್ರೆ ಈಗ ಬಿಳಿಯ ಬಣ್ಣಗಳಿಗೆ ಉದಾಹರಣೆ ಕೊಡಿ ಅಂದ ತಕ್ಷಣ ನಾವು ಹೇಳ್ತೀವಿ ಚಂದ್ರ, ಮಲ್ಲಿಗೆ, ಹಿಮ, ಈ ತರ. ಸೊ ಇಲ್ಲಿ ಸರಸ್ವತಿಯ ದೇವಿಯನ್ನ ವರ್ಣಿಸ್ತಾ ಇರೋದು ಹೇಗೆ ಅಂತ ಹೇಳಿದ್ರೆ, ಮಲ್ಲಿಗೆ, ಚಂದ್ರ, ಹಿಮದಂತೆ ಶ್ವೇತವರ್ಣವನ್ನ ಹೊಂದಿರುವಂತಹ ಶುಭ್ರವಾದ ವಸ್ತ್ರವನ್ನ ಧರಿಸಿರುವಂತಹ, ಕೈಗಳಲ್ಲಿ ವೀಣೆ ಎಂಬ ಶ್ರೇಷ್ಠವಾದಂತಹ ದಂಡವನ್ನ ಹೊಂದಿರುವ, ಬಿಳಿಯ ಕಮಲದ ಮೇಲೆ ಕುಳಿತಿರುವ, ಅಂದ್ರೆ ಇದೆಲ್ಲದೂ ಕೂಡ ನಾವು ಸರಸ್ವತಿ ದೇವಿಯ ಬಗ್ಗೆ ಹೇಳ್ತಾ ಇರುವಂತಹದ್ದು. ಹಾಗೆ ನೀವು ಮೂರನೇ ಲೈನಿಗೆ ಬಂದ್ರೆ ಯಾ ಬ್ರಹ್ಮಾಚ್ಯುತ ಶಂಕರ. ಬ್ರಹ್ಮ, ಅಚ್ಯುತ ಅಂದ್ರೆ ವಿಷ್ಣು, ಶಂಕರ ಅಂದ್ರೆ ಮಹೇಶ್ವರ. ಅಂದ್ರೆ ತ್ರಿಮೂರ್ತಿಗಳು ಅಂತ ನಾವೇನ್ ಕರಿತೀವಿ, ತ್ರಿಮೂರ್ತಿಗಳಿಂದಲೂ ಸಕಲ ದೇವತೆಗಳಿಂದಲೂ ಸರ್ವದಾ ಪೂಜಿಸಲ್ಪಡುವಂತಹ ಸರಸ್ವತಿಯು ನನ್ನಲ್ಲಿರುವಂತಹ, ಇಲ್ಲಿ ಹೇಳ್ತೀವಿ ಜಾಡ್ಯಾಂಧಕಾರ ಅಂದ್ರೆ ನಮ್ಮಲ್ಲಿರುವಂತಹ ಆಲಸ್ಯವನ್ನ ಸಂಪೂರ್ಣವಾಗಿ ದೂರ ಮಾಡಿ ಭಗವತಿಯಾದಂತಹ ಸರಸ್ವತಿಯು ನನ್ನನ್ನ ರಕ್ಷಿಸಲಿ. ಒಬ್ಬ ವಿದ್ಯಾರ್ಥಿಯಾಗಿ ನಿಮ್ಮನ್ನ ಹೇಗೆಲ್ಲ ರಕ್ಷಣೆ ಮಾಡಬಹುದು ಅನ್ನೋದನ್ನ ಇಲ್ಲಿ ಸರಸ್ವತಿ ದೇವಿಯ ಅಂದ್ರೆ ಈ ವಂದನೆಯ ಮೂಲಕ ಇಲ್ಲಿ ವರ್ಣನೆ ಮಾಡ್ತಾ ಹೋಗಿದ್ದಾರೆ. ಯಾಕೆ ನೀವು ಆ, ಆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಿ, ಇದು ಇದೆಲ್ಲದಕ್ಕೋಸ್ಕರ ಮಾಡ್ತಾ ಇದ್ದೀರಿ ಅನ್ನೋ ಅರ್ಥವನ್ನ ತಿಳ್ಕೊಬೇಕಾಗತ್ತೆ. ಹಾಗೆ ಇಲ್ಲಿ ಎರಡನೇ ಪ್ಯಾರಕ್ ಬಂದ್ರೆ ಇಲ್ಲಿ ಶ್ವೇತವರ್ಣಳಾದಂತಹ ಸಾಕ್ಷಾತ್ ಬ್ರಹ್ಮನ ಅಂಶವಾದ ಅತ್ಯಂತ ಶ್ರೇಷ್ಠಳಾದ ಆದಿಶಕ್ತಿಯಾದ ಸಂಪೂರ್ಣ ಜಗತ್ತನ್ನ ವ್ಯಾಪಿಸಿರುವಂತಹ ಕೈಯಲ್ಲೇನಿರುತ್ತೆ? ವೀಣೆ, ಕರೆಕ್ಟ್? ವೀಣೆಯನ್ನ ಕೈಯಲ್ಲಿ ಹಿಡಿದಿರುವಂತಹ ಮತ್ತು ಪುಸ್ತಕಗಳನ್ನ ಹಿಡಿದಿರುವಂತಹ ಅಭಯ ಮುದ್ರೆಗಳನ್ನ ಧರಿಸಿರುವ ನನ್ನ ಜಡ ಮತ್ತು ಅಂಧಕಾರಗಳನ್ನ ನಿವಾರಿಸುವ ದೇವಿಯೇ, ಕೈಯಲ್ಲಿ ಸ್ಫಟಿಕದ ಮಾಲೆ ಧರಿಸಿ ಪದ್ಮಾಸನದಲ್ಲಿ ಕುಳಿತಿರುವ ನಮ್ಮೆಲ್ಲರಿಗೂ ಬುದ್ಧಿಯನ್ನ ಕೊಡುವಂತಹ ಶಾರದೆಗೆ ನಾನು ವಂದಿಸುತ್ತೇನೆ ಅನ್ನುವಂತಹ ಅರ್ಥವನ್ನ ಈ ಸರಸ್ವತಿ ವಂದನ ಕೊಡ್ತಾ ಇದೆ. ಅಂದ್ರೆ ನಿಮ್ಗೆ ಗೊತ್ತಿರುವ ಹಾಗೆ ಈ ಶ್ಲೋಕ ಏನ್ ಹೇಳುತ್ತೆ? ವಿದ್ಯೆ ದೇವತೆಯಾದಂತಹ ಸರಸ್ವತಿ ದೇವಿಯ ವಂದನೆಗೆ ಸಂಬಂಧಿಸಿದ್ದು ಆದ್ರೂ ಕೂಡ ಇಲ್ಲಿ ನಾವು ಶ್ರದ್ಧೆಯಿಂದ ಹೇಳಿದ್ರೆ ಮಾತ್ರ ನಮ್ಗೆ ಜ್ಞಾನ ಆಗ್ಲಿ, ಕಲಿಕೆ, ಸಂಗೀತ, ವಿದ್ಯಾಪ್ರಾಪ್ತಿಗೆ ಸಹಾಯ ಮಾಡುತ್ತದೆ. ಹಾಗೆ ಯಾವಾಗ್ಲೂ ಹೇಳುವಾಗ ಶ್ರದ್ಧೆಯಿಂದ ಸ್ಟ್ರೈಟ್ ಕೂತ್ಕೊಂಡು, ಯಾವಾಗ್ಲೂ ನಾವು ಪದೇ ಪದೇ ಕಣ್ಮುಚ್ಚಿ ಚಿನ್ಮುದ್ರದಲ್ಲಿ ಬನ್ನಿ ಅಥವಾ ನಮಸ್ಕಾರ ಮುದ್ರದಲ್ಲಿ ಬರು ಬನ್ನಿ ಅಂತ ಹೇಳೋ ಬದಲು ಅದನ್ನ ನೀವೇ ಅರ್ಥ ಮಾಡಿಕೊಂಡು ಮಾಡೋದ್ರಿಂದ ಲಾಭಗಳು ಸಿಗತ್ತೆ. ಅದನ್ನ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡೋದ್ರಿಂದ, ಸರಿಯಾದ ಕ್ರಮದಲ್ಲಿ ಹೇಳೋದ್ರಿಂದ ಸಾಕಷ್ಟು ಅಂದ್ರೆ ಹೆಚ್ಚಿನ ಲಾಭಗಳು ನಿಮ್ಗೆ ದೊರಕುತ್ತೆ. ಸೊ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.